Hey guys, welcome back. ನಾನು ಪ್ರತಾಪ್, ನೀವು ನೋಡ್ತಾ ಇದ್ದೀರಾ paapi techno Kannada YouTube channel. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ,
ಗೈಸ್, ಇವತ್ತು ನಾನು ತಿಳಿಸ್ಕೊಡ್ತಾ ಬಂದು SSLC ಮತ್ತು PUC exam ನಡೆದಿದೆ. ಕೆಲವೊಬ್ರು ಚೆನ್ನಾಗಿ ಮಾಡಿರ್ತಾರೆ, ಕೆಲವೊಬ್ರು ಚೆನ್ನಾಗಿ ಮಾಡಿಲ್ಲ. ಚೆನ್ನಾಗಿ ಮಾಡಿಲ್ಲ ಅಂದ್ರೆ ನೊಂದ್ಕೋಬೇಡಿ, ಚೆನ್ನಾಗಿ ಮಾಡಿದ್ರೆ ಖುಷಿ ಪಡಬೇಡಿ. ಆ result ನಮ್ಮ ಮೊಬೈಲಲ್ಲಿ ತೆಗೆಯೋದು ಹೇಗೆ ಅಂತ ಗೊತ್ತಿಲ್ಲ. ಯಾಕಂದರೆ ನೀವು ಸಿಸ್ಟಮ್ ಮಾಡಿ ಹೋಗಿ ತೆಗಿಸ್ಬೇಕು. ಆದರೆ ಸರ್ವರು ಡೌನ್ ಇದ್ದರೆ ನಿಮಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಆ ಸರ್ವರ್ ಡೌನ್ ಇದ್ರೂ ನಮ್ಮ ಮೊಬೈಲ್ನಲ್ಲೇ ತೆಗಿಬೋದು. ತುಂಬ ಈಸಿ ಸ್ಟೆಪ್ಪು. ಯಾಕಂದರೆ ಎಷ್ಟೊಂದು ಜನ ಕ್ಯೂ ಅಲ್ಲಿ ನಿಂತಿರ್ತಾರೆ, ನಾನು ಪಾಸ್ ಆಗಿಬಿಟ್ಟಿದ್ದೀನಿ, ನಾನು ಪಾಸ್ ಆಗಿಬಿಟ್ಟಿದ್ದೀನಿ ಅಂತ ನೋಡೋಕ್ಕೆ. ಆದ್ರೆ ಯಾರು ಪಾಸ್ ಆಗಿರ್ತಾರೆ, ಯಾರು ಫೇಲ್ ಆಗಿರ್ತಾರೋ ಅಲ್ಲಿ ಬೋರ್ಡ್ ಕಲೆಕ್ಷನ್ ಮಾಡ್ತಾ ಇರ್ತಾರಲ್ಲ, ಅವನಿಗೆ ಗೊತ್ತು. ಅದು ನೋಡ್ಬೇಕಾದ್ರೆ ಫಸ್ಟ್ ನೀವು
ಜೊತೆಗೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದಾರೆ ಗೊತ್ತಲ್ಲ, ಕೆಳಗಡೆ ಕಾಣ್ತಾ ರೆಡ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಮಾರ್ಕ್ ಕ್ಲಿಕ್ ಮಾಡಿ. ನಾವ್ಯಾವ್ದು ಹೊಸ ವಿಡಿಯೋ ಕರೆ ನೋಟಿಫಿಕೇಶನ್ ಬರುತ್ತೆ. Paapi just upload new video, go and watch ಅಂತ.
ಕ್ರೋಮ್ಗೆ ಹೋಗಿ ಡಿಸ್ಕ್ರಿಪ್ಷನ್ ಕೆಳಗಡೆ ಒಂದು ಲಿಂಕ್ ಕೊಟ್ಟಿದ್ದೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನೀವು ಇದೇ ಥರ ಹೋಗ್ತೀರಾ. ನೀವು ಇದೇ ಥರ ಹೋಗ್ತಿದ್ದಂಗೆ ಇಲ್ಲಿ ನೋಡ್ತಾ ಇರ್ಬೋದು, ಮೇಲ್ಗಡೆ ಸೆಕೆಂಡ್ PUC supplementary exam ಅಂತಿದೆ, ಜೊತೆಗೆ SSLC supplementary exam, ಜೊತೆಗೆ CET, ಜೊತೆಗೆ SSLC result announcement, ಅದ್ರ ಕೆಳಗಡೆ PUC result announcement ಅಂತ. ನೀವು ಅಕಸ್ಮಾತ್ ಫೇಲ್ ಆಗಿ ಬರೀತಾ ಇದ್ದೀನಿ ಅಂದ್ರೆ ಸಪ್ಲಿಮೆಂಟ್ರಿ ಅಂತ ಬರೀರಿ. ಸಪ್ಲಿಮೆಂಟ್ರಿ ಅಂದ್ರೆ ಇವಾಗಲ್ಲ, ನೆಕ್ಸ್ಟ್ ಇನ್ನೊಂದು 3 ತಿಂಗಳು ಬಿಟ್ಕೊಂಡು ಮತ್ತೆ ಎಕ್ಸಾಮ್ ಬರುತ್ತಲ್ಲ, ಅದು ಸಪ್ಲಿಮೆಂಟ್ರಿ. ಕೆಳಗಡೆ ಬಂದು ಇಲ್ಲಿ 3-4ನೇದು ಕಾಣ್ತಾ ಇದೆ ನೋಡಿ, ಅದು SSLC result announcement ಅಂತಿದೆಯಲ್ಲ, ಅದು ಬಂದು ಇದಿನ್ನು 2018 ಇದೆ. ಯಾಕಪ್ಪ ಅಂದ್ರೆ ಇದಿನ್ನು 2018 ರಿಸಲ್ಟೇ ತೋರಿಸುತ್ತೆ. ಇವಾಗ ನೀವು ಟೈಪ್ ಮಾಡಿದ್ರೆ ಇನ್ನೊಂದು ವಾರದಲ್ಲಿ ಇಲ್ಲ 2 ವಾರದಲ್ಲಿ ಚೇಂಜ್ ಮಾಡ್ತಾರೆ 2019 ಅಂತ. ನೆಕ್ಸ್ಟ್ ಏಪ್ರಿಲ್ ನೆಕ್ಸ್ಟ್ ಅಲ್ಲಿ ಅವ್ರ result ಅನೌನ್ಸ್ ಮಾಡ್ತಾರೆ, ನಿಮ್ಗೆ ಬಂದೇ ಬರುತ್ತೆ. PUCದು ಕೂಡ ಅಷ್ಟೇ 2011-18 ಅಂತ ಇರುತ್ತೆ, 2019 ಇನ್ನೊಂದು ವಾರದಲ್ಲಿ 2 ವಾರದಲ್ಲಿ ಆಗುತ್ತೆ. ಇಲ್ಲಿಂದ ಕ್ಲಿಕ್ ಮಾಡಿಕೊಂಡು ಈ ಥರ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡ್ಕೊಳ್ತಿದಂಗೆ ನಿಮ್ದು ರೋಲ್ ನಂಬರ್ ಗೊತ್ತಾ, ರಿಜಿಸ್ಟರ್ ನಂಬರ್ ಬರುತ್ತಲ್ಲ, ಅದು ನೀವು ಎಂಟರ್ ಮಾಡಿ ಸಬ್ಮಿಟ್ ಅಂತ ಕೊಟ್ರೆ ಸಾಕು. ಆಟೋಮೆಟಿಕ್ ಆಗಿ ನೀವು ಎಷ್ಟರಲ್ಲಿ ಪಾಸ್ ಆಗಿದ್ರೆ ಎಷ್ಟರಲ್ಲಿ ಫೇಲ್ ಆಗಿದ್ದೀರಾ ಅಂತ ನಿಮ್ದೆಲ್ಲ ಬರುತ್ತೆ. ಪಾಸ್ ಆಗಿದ್ರೆ ಖುಷಿ ಪಡಿ, ಫೇಲ್ ಆಗಿದ್ರೆ ಪಾರ್ಟಿ ಮಾಡಿ. ಎಲ್ರಿಗೂ ನಮಸ್ಕಾರ, ಜೈ ಆಂಜನೇಯ.